ಇಲ್ಲ.
ನಾರಾಯಣ ಸ್ವಾಮಿ ಅಂತ ನಾನು ಇಬ್ರು ತಿಮ್ಮಸಂದ್ರ ನಾರಾಯಣ ಸ್ವಾಮಿ ಒಬ್ರು, ಪತ್ರ ಮಕ್ಕಳು ಸುಬ್ಬಾರೆಡ್ಡಿ ಅವರು ಜೆಡಿಎಸ್ ಪಕ್ಷದವ್ರೆ
ಯಾರು? ಹಾ, ಸುಬ್ಬ ತಿಮ್ಮಸಂದ್ರ ನಾರಾಯಣ ಸ್ವಾಮಿ ಏನಕ್ಕೆ ಹೋಗಿಲ್ಲ?
ಕಾಂಗ್ರೆಸ್ ಅವರು ಸುಬ್ಬಾರೆಡ್ಡಿ ನಮ್ಮೂರೇ,
ಅಂತ ಅವ್ರು ಹೇಳ್ತಾರೆ. ಯಾರು ಅವ್ರು ನಿಮ್ಗೆ ಗೊತ್ತಾ?
ತಿಮ್ಮಸಂದ್ರ ನಾರಾಯಣ ಸ್ವಾಮಿ ಹೋಗಿಲ್ಲ.
ನಮ್ಮೂರೇ ಅವರು,
ಹಾ,
ಇದಕ್ಕೆ ಹೇಳ್ತೀನಿ, ತಿಮ್ಮಸಂದ್ರ ನಾರಾಯಣ ಸ್ವಾಮಿ ಅವರು ಬಂದು ಎಲ್ಲ ಕೇಳಿದ್ರು, ಏ ಅವೆಲ್ಲ ಅಭಿವೃದ್ಧಿ ಕೆಲಸಗಳಿಗೆ ಅಡ್ಡ ಬರ್ರಿ, ನಮ್ಮ ಹತ್ರ ಬರಬೇಡ್ರಿ, ನೀವು ಹೋಗ್ಬೇಡ್ರಿ ಅಂತ ಹೇಳ್ಬಿಡ್ರಿ ತಿಮ್ಮಸಂದ್ರ ನಾರಾಯಣ ಸ್ವಾಮಿಗೆ. ಸುಬ್ಬಾರೆಡ್ಡಿ ಅವ್ರಿಗೆ ಹೋಗಿದ್ರಂತೆ ಯಾರೋ ಲಾಯರು.
ಕಾಂಗ್ರೆಸ್ ಅವರು.
ನಾವು ಇದು ಹೇಳಿದ್ಮೇಲೆ, ನಾವು ವಿಚಾರ ಮಾಡಿದ್ಮೇಲೆ ಯಾರೋ ವೆಂಕಟರಮಣರೆಡ್ಡಿ ಲಾಯರ್ ಬೆಂಗಳೂರು, ನಮಗೂ ಅವ್ರಿಗೂ ನಮ್ ಕಾಂಟ್ಯಾಕ್ಟ್ ಇಲ್ಲ, ನಾವು ಮಾತಾಡಿಲ್ಲ, ನಮ್ಗೆ ಸಂಬಂಧನೇ ಇಲ್ಲ, ನಾರಾಯಣ ಸ್ವಾಮಿ ಅವ್ರಿಗೆ ಅದೆಲ್ಲ ಹೋಗ್ಬಾರ್ದು ಅಂತ ಹೇಳಿದ್ದೀವಿ. ಬಟ್ ಸುಬ್ಬಾರೆಡ್ಡಿ ಅವರು ಅವರು ನಮ್ಗೆ ಗೊತ್ತಿಲ್ಲ. ಇದಾದ್ಮೇಲೆ ನಾವು ವಿಚಾರ ಮಾಡಿದ್ಮೇಲೆ ಇಷ್ಟೇ ಆಯ್ತು. ಆಕ್ಚುಲಿ ತಾಲೂಕು ಆಫೀಸ್ ದುಡ್ಡೆಲ್ಲ ರಿಲೀಸ್ ಆಗಿತ್ತು ಹೌಸಿಂಗ್ ಬೋರ್ಡ್ಗೆ, ಟೆಂಡರ್ಗಳು ಹಾಕೋದಕ್ಕೆ ಕೂಡ ನಾವೆಲ್ಲ ಹೇಳಿದ್ವಿ, ನಿಂತು ಆಯ್ತು, ನಮ್ಗೆ ಗೊತ್ತಿಲ್ಲ, ನಾವು ಅದಕ್ಕೆ ಹೋಗಿಲ್ಲ, ನಮ್ಮ ಶಾಸಕರಿಗೂ ನಮ್ಗೆ ಸಂಬಂಧ ಇಲ್ಲ, ಅದಕ್ಕೂ ನಮ್ಗೆ ಸಂಬಂಧ ಇಲ್ಲ, ನಾವ್ ಯಾವುದು ಅಡ್ಡಿಪಡಿಸಿಲ್ಲ, ಅಭಿವೃದ್ಧಿ ಕೆಲಸಕ್ಕೆ ಕೋರ್ಟ್ಗೆ ಹೋಗಿಲ್ಲ. ಅದು ಅವ್ರು ಆ ರೀತಿ ದರಿದ್ರ ಅಂತ ಹೇಳ್ಬಾರ್ದು, ನಮ್ಮ ಶಾಸಕರು ಅಂತ ನಾನೇನು
ಮನೆ ಕರ್ಸ್ಕೊಂತಾರೆ ಗುತ್ತಿಗೆದಾರನ ಅಧಿಕಾರಿಗಳ ಅಂತ.
ಶಾಸಕರೇ ಹೇಳ್ತಾರಲ್ಲ, ಸುಮಾರು ಜನ ಹೇಳ್ತಾರಲ್ಲ, ನಮ್ಗೆ ಅನುದಾನ ಇಲ್ಲ, ನಮ್ಗೆ ಸರ್ಕಾರನೇ ಇಲ್ಲ, ಬೇಡ ಅಂತ.
ಹೇಳ್ತಾ ಇದ್ದಾರೆ. ಅದರಿಂದ ಈ ಸರ್ಕಾರದ ಅನುದಾನ ಸಿಗ್ತಾ ಇಲ್ಲ, ಡೆವಲಪ್ಮೆಂಟ್ ಆಗ್ತಾ ಇಲ್ಲ, ಜನರ ನೋಡಿ ಒಂದೇ ಎರಡು ವರ್ಷ ಆಯ್ತು, ಬಡವರಿಗೆ ಒಂದು ಸಿಂಗಲ್ ಮನೆ ಕರ್ನಾಟಕ ರಾಜ್ಯದಲ್ಲಿ ಎಲ್ಲಿ ಕೊಟ್ಟಿರೋ?
ಅವ್ರು ಶಾಸಕ ಹೇಳಿರೋದು ಅವ್ರು ವ್ಯಕ್ತಪಡಿಸ್ತಾ ಇರೋದು.
ನಮ್ಮ ತಾಲೂಕಲ್ಲಿ ಸಿಂಗಲ್ ಮನೆ ಕೊಟ್ಟಿಲ್ಲ.
ಎಲ್ಲಿ ನಮ್ಮ ಮಾಧ್ಯಮ ಮಿತ್ರರು ಗೊತ್ತಲ್ವಾ?
ಒಂದು ಮನೆಯನ್ನು ಬಡವರು ಕೊಡದೆ ಹೋದ್ರೆ ಎಷ್ಟು ಹೌಸ್ಲೆಸ್ ಇದ್ದಾರೆ ಸಮೀಕ್ಷೆ ಕೇಳಿ, ತಾಲೂಕ್ ಪಂಚಾಯತಿಯಲ್ಲಿ ಕೇಳಿ, ಎಷ್ಟು ಹೌಸ್ಲೆಸ್ ಶ್ರೀನಿವಾಸಪುರ ತಾಲೂಕಲ್ಲಿ ಇದ್ದಾರೆ, ಸ್ಲಮ್ಗಳಲ್ಲಿ ಇದ್ದಾರೆ, ಮನೆ ಕೊಡದೇ ಇದ್ರೆ ಹೆಂಗೆ ನೀವೇ ಹೇಳಿ.
ಎರಡು ವರ್ಷದಿಂದ ಎರಡು ವರ್ಷದಿಂದ
ಅದಕ್ಕೆ ಕೇಳಿದ್ದಾರೆ. ದರಿದ್ರ ಅನ್ನೋ ವರ್ಡು ಅದು ವಾಪಸ್ ತಗೋತೀವಿ, ಶಾಸಕರ ಪರವಾಗಿ ವಾಪಸ್ ತಗೋತೀವಿ. ಆ ವರ್ಡು ಬಳಸಬಾರ್ದಿತ್ತು, ನಾವು ಅದು ಅದು ಒಪ್ಕೋತೀವಿ.
ಈಗ ಇವರು ಪದ ಅಸಭ್ಯ ಪದಗಳ ಬಳಕೆ ಮಾಡಿದಾರಲ್ಲ, ಇವ್ರಿಗೆ ಇವರು ವಾಪಸ್ ಪಡಿಬೇಕಂತ ನಿಮ್ಮ ಹೇಳಿಕೆ.
ಕೆಟ್ಟ ಸರ್ಕಾರ ಅಂತ ಹೇಳ್ಬೋದಿತ್ತು. ಹೌದು ಹೌದು ಹೌದು, ಒಳ್ಳೇದು ಅಂತ ನೋಡಿ.
ಆ ಪದಗಳು
ಇನ್ನೊಂದು ಇನ್ನ ಮುಂದೆ ಹೋಗಿ ಹೇಳ್ತೀನಿ, ಒಬ್ಬರ ಮೇಲೆ ಒಬ್ಬರು ವಾಪಸ್ ತಗೊಂಡ್ರೆ ಒಳ್ಳೇದು, ಶ್ರೀನಿವಾಸಪುರಕ್ಕೆ ಕ್ಷೇತ್ರಕ್ಕೆ ಒಳ್ಳೇದು.
ಶ್ರೀನಿವಾಸಪುರ ಚೆನ್ನಾಗೈತೆ ಇವಾಗ.
ರಾಜಕೀಯ ಭಗವಂತ ಯಾರಿಗೆ ಅನುಗ್ರಹ ಇದ್ರೆ ಅವ್ರಿಗೆ ಜನರು ಆಶೀರ್ವಾದ ಮಾಡ್ತಾರೆ. ಇದರಿಂದ ಏನ್ ರಾಜಕೀಯ, ಇಬ್ರು ಅವರು ಹಿರಿಯರಿದ್ದಾರೆ, ವಯಸ್ಸಾಗಿದೆ, ಅವರು ಮೇಧಾವಿಗಳು, ಇವ್ರಿಗೂ ವಯಸ್ಸಾಗಿದೆ. ವಯಸ್ಸಾದ ಮೇಲೆ ಇವೆಲ್ಲ ಈ ರೀತಿಯಾದಂತ ಇದು ಬೇಕಾಗಿಲ್ಲ. ಆ, ಅವ್ರ ಕಡೆಯವರಾಗ್ಲಿ ನಮ್ಮ ಕಡೆಯವರಾಗ್ಲಿ ಅಷ್ಟು. ಆ ಇನ್ನ ಮುಂದೆ ಹೋಗಿ ಈ ಅಸೆಂಬ್ಲಿ ಎಲೆಕ್ಷನ್ ಮೊದಲು ನಮ್ಮ ಆ, ಆರೋಪ ಮಾಡಿದ್ರು, ಪ್ರೆಸ್ ಮೀಟ್ ಮಾಡಿ, ಅದು ನಿಮ್ಗೆ ಜ್ಞಾಪಕ ಇದೆಯಲ್ಲ. ಆ ಆರೋಪ ವಿರುದ್ಧ ಮಾನ್ಯ ರಮೇಶ್ ಕುಮಾರ್ ಅವರು two hundred C R P C ನಲ್ಲಿ ಪ್ರೈವೇಟ್ ಕೇಸು ರಿಜಿಸ್ಟರ್ ಮಾಡಿಸಿದ್ರು ವೆಂಕಟಶಿವಾರೆಡ್ಡಿ ಅವರ ಮೇಲೆ. ಅದು ಜನಪ್ರತಿನಿಧಿಗಳ ಕೋರ್ಟ್ಗೆ ಹೋಯ್ತು ಬೆಂಗಳೂರಿಗೆ. ಇವರಿಬ್ರು ಮೂರು ವರ್ಷದಿಂದ ಅವಳ ಮೊನ್ನೆ ಯಾವಾಗಲೂ ಅದು ಕೇಸು ಡಿಸ್ಪೋಸ್ ಆಗಿ ಡಿಸ್ಮಿಸ್ ಆಗಿದೆ. ಅವರು ಬಾಕ್ಸ್ ಅಲ್ಲಿ ಇರೋದು, ಇವರು ನಿಂತ್ಕೊಳ್ಳೋದು ಕೋರ್ಟಲ್ಲಿ. ಈ ರೀತಿ ಒಬ್ಬರ ಮೇಲೆ ಈಗ ಇಬ್ರಿಗೂ ಶ್ರೀನಿವಾಸಪುರಕ್ಕೆ ಇವರು ಒಬ್ಬರು ಬಾಕ್ಸ್ ಅಲ್ಲಿ ಹೇಳ್ತಾರೆ ಮಾನ್ಯ ರಮೇಶ್ ಕುಮಾರ್ ಅವರು, ವೆಂಕಟಶಿವಾರೆಡ್ಡಿ ಅವರು ಕೋರ್ಟ್ ಮನೆ ನಿಲ್ಕೊ ನಿಂತ್ಕೋಬೇಕು.
ಪ್ರಾಕ್ಟಿಕಲ್ ಆಗಿ ನಡೆದಿದೆ, ಅದು ಹೇಳ್ತಾ ಇರೋದು.
ಏನು ಹಂಗೆ ಇದು ಮಾಡ್ತಾರೆ ಸೌಂಡು?
ಇದು ರಾಜ್ಯದಲ್ಲಿ ಎಷ್ಟು ನಾನು ನಮ್ಮ ಶ್ರೀನಿವಾಸಪುರಕ್ಕೆ ಇದು ಶೋಭೆ ತರೋದ, ಅವಮಾನ ಅಲ್ವಾ?
ಅಲ್ಲ, ವೆಂಕಟಶಿವಾರೆಡ್ಡಿ ಅವರು ವಿತ್ ಡಾಕ್ಯುಮೆಂಟ್ಸ್ ಪ್ರಕಾರ ನಾನು ಮಾತಾಡಿದ್ದೀನಿ ಅಂತ ಅವ್ರು ಹೇಳಿದ್ರು. ಅದು ಸರಿ ಇಲ್ಲ ಅಂತ ಹೇಳಿ ಕೋರ್ಟ್ಗೆ ಹೋಗಿ ಕೋರ್ಟಲ್ಲಿ two hundred C R P C ನಲ್ಲಿ ಮಾನ್ಯ ರಮೇಶ್ ಕುಮಾರ್ ಅವರು ಕೇಸ್ ರಿಜಿಸ್ಟರ್ ಮಾಡಿಸಿದ್ರು. ಅದು ಜನಪ್ರತಿನಿಧಿಗಳ ಕೋರ್ಟ್ಗೆ ಟ್ರಾನ್ಸ್ಫರ್ ಆಯಿತು. ಸುಮಾರು ಎರಡು ವರ್ಷ, ಎರಡೂವರೆ ವರ್ಷ ಅದು ಕೇಸ್ ನಡೆದು ಅವ್ರ ಬಾಕ್ಸ್ ಅಲ್ಲಿ ಇವ್ರ ಮುಂದೆ ನಾನೇನು ಹೋಗಿರ್ಲಿಲ್ಲ, ಲಾಯರ್ ಅವ್ರಿಗೂ ಲಾಯರು ಇವ್ರಿಗೂ ಲಾಯರು ಎಲ್ಲ ಆಗಿ ಆ ಕೇಸು ಈಗ ಅದು ಸಾಕ್ಷ್ಯಾಧಾರಗಳ ಕೊರತೆ ಅಂತೇಳಿ ಅದು ಕೇಸೆಲ್ಲ ಡಿಸ್ಪೋಸ್ ಆಗಿ ಡಿಸ್ಮಿಸ್ ಮಾಡಿದ್ದಾರೆ. ಅದು ಬೇಕಾದ್ರೆ ಮಾಹಿತಿ ತಗೊಳ್ಳಿ. ಈ ರೀತಿ ಇರ್ತದೆ. ಬೇರೆ ಅಭಿವೃದ್ಧಿ ಕೆಲಸಗಳೆಲ್ಲನೂ ರಾಜ್ಯದಲ್ಲೇ ಕುಂಠಿತ ಆಗಿರೋದೆ. ಆದ್ದರಿಂದ ಶ್ರೀನಿವಾಸಪುರದಲ್ಲೂ ಅದಕ್ಕೆ ತೊಂದರೆ ಆಗಿದೆ. ಮತ್ತೆ ಶ್ರೀನಿವಾಸಪುರ ಶಾಸಕರು ರೂಲಿಂಗ್ ಪಾರ್ಟಿ ಶಾಸಕರಲ್ಲ. ಎಲ್ಲಿ ರೂಲಿಂಗ್ ಪಾರ್ಟಿ ಶಾಸಕರಿಲ್ಲವೋ ಅಲ್ಲಿಗ ಕಡಿಮೆ ಅನುದಾನ ಬರ್ತಾ ಇರೋದು ತಮಗೆಲ್ಲ ಗೊತ್ತಿರೋ ವಿಷಯ. ಆದ್ರಿಂದ ರಸ್ತೆಗಳಿಗೆ ಈಗ ಮತ್ತೆ ಟೆಂಡರ್ ಕರೆದಿದ್ದಾರೆ. ಅದೇ ಈಗ ಜರೂರಾಗಿ ಆ ಬಿಕೊತ್ಕೋಟ ರಸ್ತೆನ ಆ ಟೆಂಡರ್ ಕರೆಯೋ ಮೊದಲು ಪಿ ಡಬ್ಲ್ಯೂ ಡಿಪಾರ್ಟ್ಮೆಂಟ್ ಅವ್ರಿಗೆ ಮೊನ್ನೆ ಶಾಸಕರಲ್ಲಿ ಕರೆಸಿ ಈಗ ಸದ್ಯಕ್ಕೆ ಅವೆಲ್ಲನೂ ಸ್ವಲ್ಪ ಪ್ರೆಷರ್ ಇದು ಮಾಡಿ ಡೋಜರ್ ಮಾಡಿ ಹಳ್ಳಿಗಳು ಮುಚ್ಚಿರಿ, ಆಮೇಲೆ ಟೆಂಡರ್ ಆದಮೇಲೆ ಹಾಕ್ಸಿ ಕೆಲಸ ಮಾಡೋಣ ಅಂತ ಸ್ವಲ್ಪ ಈಗ ಟೆಂಪ್ರರಿ ಆಗಿ ಮಾಡಿದ್ರೆ ಆ ಕೆಲಸ ಮೋಸ್ಟ್ಲಿ ಸ್ಟಾರ್ಟ್ ಆಗಿರ್ಬೇಕು. ಇವ್ರು ಗೌರ್ಮೆಂಟ್ ಆಗಿದೆ ರಸ್ತೆ. ಬೇರೆ ರಸ್ತೆಗಳು ಮೊದಲೆಲ್ಲ ಸ್ವಲ್ಪ ಸ್ಟಾರ್ಟ್ ಆಗಿರೋ ಒಂದಷ್ಟು ದಿವಸ ನಿಂತೋಗಿತ್ತು ಹಲವಾರು ಕಾರಣಗಳಿಂದ. ಇಲ್ಲ ಕಾಂಟ್ರಾಕ್ಟಿಗೆ ಆರ್ಥಿಕ ಸಲಹೆನೋ ಇವರು ಅವ್ರ ತೊಂದರೆನೋ ಬೇರೆ ಹಲವಾರು ಕಾರಣಗಳಿಂದ ಒಂದಷ್ಟು ಪಿ ಎಂ ಜಿ ಸಿ ರೋಡ್ಗಳು ಎಲ್ಲಾನು ನಿಂತೋಗಿತ್ತು ಕ್ಷೇತ್ರದಲ್ಲಿ, ಇನ್ಕ್ಲೂಡಿಂಗು ಕೋಳೂರು ಸುತ್ತೂರು ಸೇರಿ. ಈಗೆಲ್ಲ ಸ್ಟಾರ್ಟ್ ಮಾಡಿದ್ದಾರೆ, ಎಲ್ಲ ರಸ್ತೆಗಳಾಗ್ತಾ ಇದ್ದಾವೆ. ಅತಿ ಜರೂರಾಗಿ ಗೋವನ್ ಬಿ ಕೊತ್ತಕೋಟ ರಸ್ತೆನೂ ಕೆಲಸ ಸ್ಟಾರ್ಟ್ ಮಾಡ್ತಾರೆ, ಸಾರ್ವಜನಿಕ ತೊಂದರೆ ಆಗದೆ ಇರ್ತದೆ. ಅದಕ್ಕೆ ಈ ಹಿಂದೆ ಕೂಡ ಒಂದು ನೀವು ಯೂಟ್ಯೂಬಲ್ಲಿ ನೋಡಿದ್ವಿ, ನಿನ್ನೆ ಕೂಡ ಆರೋಪ ಮಾಡಿದ್ದಾರೆ. ಆ ರೀತಿ ನಿರಾಧಾರ ಆಧಾರ ಇಲ್ದಿರ, ಸಾಕ್ಷಿಗಳಿಲ್ದಿರ ಒಬ್ಬ ಶಾಸಕರನ್ನ ಆ ರೀತಿ ಬೇರೆ ರೀತಿಯಾಗಿ ಅನ್ಪಾರ್ಲಿಮೆಂಟ್ರಿ ವರ್ಡ್ಸಲ್ಲಿ ನಿಂದನೆ ಮಾಡೋದು, ಕಮಿಷನ್ ತನ್ನೋದು ಅದು ಅದು ಸರಿ ಕಾಣಿಸೋದಿಲ್ಲ ಅಂತ ನಾನು ಈ ಪತ್ರಿಕಾಗೋಷ್ಠಿಯಲ್ಲಿ ಹೇಳಬಯಸುತ್ತೇನೆ. ಮತ್ತೆ ಈಗ ಜನರಲ್ ಆಗಿ ಸರ್ಕಾರಗಳು ಹಿಂದೆ ಬಿಜೆಪಿ ಸರ್ಕಾರ ಆಗಿದ್ದಾಗ ನಲ್ವತ್ತು ಪರ್ಸೆಂಟ್ ಸರ್ಕಾರ ಅಂತ ಕಾಂಗ್ರೆಸ್ನವ್ರಾಗ ಹೇಳ್ತಾ ಇದ್ರು. ಈಗ ಕಾಂಗ್ರೆಸ್ ವಿರೋಧ ಪಕ್ಷಗಳವರು ಅರವತ್ತು ಪರ್ಸೆಂಟ್ ಸರ್ಕಾರ ಅಂತ ಒಬ್ಬರ ಮೇಲೆ ಒಬ್ಬರು ಹೇಳ್ಕೊಳ್ತಾ ಇದ್ದಾರೆ ರಾಜ್ಯದಲ್ಲಿ. ಅದಕ್ಕೂ ನಮಗೂ ಆ ರೀತಿ ನಡೀತಾ ಇದೆ ರಾಜ್ಯದಲ್ಲಿ. ಅದು ಪರ್ಸೆಂಟೇಜ್ ಎಲ್ಲಿಂದ ಎಲ್ಲಿಗೋ ನಾವು ಅದು ಹೇಳೋಷ್ಟು ದೊಡ್ಡವರಲ್ಲ ಈ ಶ್ರೀನಿವಾಸಪುರ ತಾಲೂಕಿಗೆ ಸಂಬಂಧಪಟ್ಟಂತೆ. ಅದು ವಿಧಾನಸೌಧದಲ್ಲಿ ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವರು ನಡೀತಾ ಇದೆ. ಇಷ್ಟು ರಸ್ತೆಗಳಿಗೆ ಸಂಬಂಧಪಟ್ಟಂತೆ. ಆ.